ಸಿದ್ದರಾಮಯ್ಯನವರ ಹಣೆ ಮೇಲೆ ಎಷ್ಟು ಚೆನ್ನಾಗಿದೆ ವಿಭೂತಿ, ಅದನ್ನ ನೋಡಕ್ ಕೂತ್ಕೊಳ್ಳಿ. ಇದೇ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರ ಹಣೆ ಮೇಲೆ ವಿಭೂತಿಯನ್ನ ನೋಡಿದ್ದು ನಾನು. ತುಂಬಾ ಚೆನ್ನಾಗಿದೆ, ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ. ಸಿದ್ದರಾಮಯ್ಯನವರೇ, ನಿಮ್ಮ ಕೆಲಸ ನೀವು ಚೆನ್ನಾಗಿ ಮಾಡಿದ್ದೀರಾ. ಬಸವ ಧರ್ಮವನ್ನ, ಲಿಂಗಾಯತ ಧರ್ಮವನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ಸು ಮಾಡಿದ ಹುಲಿಯ ನೀನು, ಹುಲಿಯ ನೀನು. ನಾವೆಲ್ಲ ಸ್ವಾಮಿಗಳು ನಿನ್ನ ತಲೆಯ ಮೇಲೆ ಬಸವಣ್ಣ ರಾರಾಜಿಸ್ತಿದ್ದಾನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಿಡಿಯೋದವರು ನನ್ನನ್ನ ಫೋಕಸ್ ಮಾಡಬೇಡಿ, ಸಿದ್ದರಾಮಯ್ಯನವರನ್ನ ಫೋಕಸ್ ಮಾಡಿ. ಏಕೆಂದರೆ ಬಸವಣ್ಣನ, ಸಿದ್ದರಾಮಯ್ಯನ ಹಣೆಯ ಮೇಲೆ ವಿಭೂತಿ ಇದೆ, ತಲೆಯ ಮೇಲೆ ಬಸವಣ್ಣನಿದ್ದಾನೆ. ಇನ್ನು ಒಂದು ಕೆಲಸ ಆಗಬೇಕು. ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಆಗಿದ್ದಾನೆ. ಇನ್ನ ಇನ್ನೊಬ್ಬರ ಕೆಲಸ ಇದೆ. ಮೋದಿಜಿಯವರೇ, ಭಾರತದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಬೇಕು. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಬೇಕು. ಮತ್ತೊಂದು ಸಲ ದೆಹಲಿಯ ವಿಜ್ಞಾನ ಭವನದಲ್ಲಿ ಇದೇ ಸಿದ್ದರಾಮಯ್ಯನವರು ಮತ್ತು ಕರ್ನಾಟಕದ ಎಲ್ಲ ಸಂಸದರು ಸೇರಿಕೊಂಡು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಲಿಕ್ಕೆ ಪಕ್ಷಾತೀತವಾಗಿ ನಾವು ಬೇಡಿಕೆಯನ್ನ ಇಡಬೇಕಾಗಿ.